ಉಡುಪಿಯ ಸಿಎಸ್ಐ ಲೊಂಬರ್ಡ್ ಸ್ಮಾರಕ ಮಿಷನ್ ಆಸ್ಪತ್ರೆಯಲ್ಲಿ ಲೊಂಬರ್ಡ್ ಹೋಮ್ ಕೇರ್ ಅಥವಾ ಮನೆ ಆರೈಕೆ ಸೇವೆಗಳು ಮತ್ತು ಹೊಸ ನೇತ್ರಶಾಸ್ತ್ರ ವಿಭಾಗವು ಇಂದು ಆಸ್ಪತ್ರೆ ಆವರಣದಲ್ಲಿ ಉದ್ಘಾಟನೆಗೊಂಡಿತು. ನೂತನ ಸೇವೆಗಳನ್ನು ಉದ್ಘಾಟಿಸಿದ ಸಿಎಸ್ಐ ಕರ್ನಾಟಕ ದಕ್ಷಿಣ ಧರ್ಮ ಪ್ರಾಂತ್ಯದ ಬಿಷಪ್ ಅತಿವಂದನೀಯ ಹೇಮಚಂದ್ರ ಕುಮಾರ್ ಆಶೀರ್ವಚನ ನೀಡಿ, ನಮ್ಮ ದೊರೆತ ವಿದ್ಯೆ ಸೇರಿದಂತೆ ಎಲ್ಲ ರೀತಿಯ ಸ್ಥಾನಮಾನಗಳು ದೇವರು ಕೊಟ್ಟ ಕೊಡುಗೆಯಾಗಿದೆ. ಅದನ್ನು ಸೇವೆಯ ಮೂಲಕ ಸಮಾಜಕ್ಕೆ ನೀಡುವ ಕಾರ್ಯ ಮಾಡಬೇಕು. ಈ ಮೂಲಕ ದೇವರನ್ನು ಸ್ಮರಿಸಬೇಕು. ದೃಷ್ಟಿ ಎಂಬುದು ಜೀವನ, ಅದು ಇಲ್ಲದಿದ್ದರೆ ಜೀವನವೇ ಇಲ್ಲ. ಆದುದರಿಂದ ಕಣ್ಣಿಗೆ ನಾವು ಅತ್ಯಂತ ಪ್ರಾಮುಖ್ಯತೆ ನೀಡಬೇಕು. ಇಲ್ಲಿ ಹೋಮ್ ಕೇರ್ ಹಾಗೂ ನೇತ್ರ ವಿಭಾಗದ ಸೇವೆಗಳನ್ನು ಆರಂಭಿಸಿರುವುದು ಅತ್ಯುತ್ತಮವಾಗಿದೆ. ಇದು ಮನೆ ಮನೆ ತಲುಪಿಸುವ ಕಾರ್ಯಕ್ರಮ ಆಗಿದೆ. ಈ ಆಸ್ಪತ್ರೆ ಇನ್ನಷ್ಟು ವಿಸ್ತಾರವಾಗಲಿ ಎಂದು ಅವರು ಶುಭ ಹಾರೈಸಿದರು.
ನಮ್ಮ ಯೇಸು ಸ್ವಾಮಿ ಹೇಳುವಂಥ ಮಾತು, ನೀವು ಲೋಕಕ್ಕೆ ಉಪ್ಪಾಗಿಯೂ ಮತ್ತು ಬೆಳಕಾಗಿಯೂ ಇದ್ದೀರಿ ಅಂತ. ಅಲ್ಲಿ ಹೇಳ್ತಾರೆ, ಉಪ್ಪು ಸಪ್ಪಗಾದರೆ ಮತ್ತಾವುದರಿಂದ ಅದಕ್ಕೆ ರುಚಿ ಬಂದೀತು? ಬೆಳಕನ್ನ ಹೊತ್ತಿಸಿ ಅದನ್ನ ಬುಟ್ಟಿಯಲ್ಲಿ ಅಡಗಿಸಿಟ್ರೆ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಒಂದು ಕ್ರೈಸ್ತ ಸಮುದಾಯ ಆದಿಯಿಂದಲೂ ಸಹ ಲೋಕಕ್ಕೆ ಅಥವಾ ಸಮಾಜಕ್ಕೆ ರುಚಿಯನ್ನ ಕೊಡುವುದರ ಮೂಲಕ, ಅಂದ್ರೆ ತನ್ನನ್ನ ಕಳ್ಕೊಂಡ್ರೂ ಸಹ, ತನ್ನ ಇರುವಿಕೆನ ಕಳ್ಕೊಂಡ್ರು ಎಲ್ಲೋ ಒಂದು ಕಡೆ ಅದರ ರುಚಿಯನ್ನು ಬಿಟ್ಟು ಹೋಗುವಂಥ ಸ್ಥಿತಿ. ಬೆಳಕು, ಇವತ್ತು ನಾವು ಬೆಳಕನ್ನ ಹೊತ್ತಿಸಿದ್ವಿ, ಕ್ಯಾಂಡಲ್ ಮೂಲಕ ಹೊತ್ತಿಸಿದ್ದೇವೆ. ಅಂದ್ರೆ ಕ್ಯಾಂಡಲ್ನ ವಿಶೇಷತೆ ಮತ್ತು ಬೆಳಕಿನ ವಿಶೇಷತೆ, ತಾನು ಉರಿದು ಲೋಕಕ್ಕೆ ಬೆಳಕು ಕೊಡುವಂಥದ್ದು, ತಾನು ಉರಿದು ಲೋಕಕ್ಕೆ ಬೆಳಕು ಕೊಡುವಂಥದ್ದು, ತನ್ನನ್ನ ಇಲ್ಲವಾಗಿಸಿಕೊಂಡು ಲೋಕವನ್ನ ಬೆಳಗಿಸುವಂತ ಚಿತ್ರಣವನ್ನು ನಾವು ಕಾಣ್ತೇವೆ. ಅದೇ ರೀತಿ ಕ್ರೈಸ್ತ ಸಮುದಾಯದಲ್ಲಿ ತಾವು ದೇವರಿಂದ ಹೊಂದಂತಹ ಯಾವುದೇ ವಿಶೇಷವಾದಂಥ ಆಜ್ಞೆಗಳಿರ್ಬೋದು ಅಥವಾ ದೇವರ ಮಾತುಗಳಿರ್ಬೋದು, ಅದನ್ನ ಕಾರ್ಯರೂಪಕ್ಕೆ ತರುವಂಥ ನಿಟ್ಟೆ ಒಂದು ವೇಳೆ ಈ ರೀತಿಯ ಕಾರ್ಯಕ್ರಮದ ಆಯೋಜನೆ ಅಂತ ನಾನು ಭಾವಿಸ್ತೇನೆ. ದೇವರ ವಾಕ್ಯ ಮತ್ತಾಯನ ಸುವಾರ್ತೆಯಲ್ಲಿ ಬೈಬಲಲ್ಲಿ ಹೇಳುವಂಥ ಮಾತು 10ನೇ ಅಧ್ಯಾಯದಲ್ಲಿ 8ನೇ ವಚನದಿಂದ ಬರುವಾಗ ಅಲ್ಲಿ ಹೇಳ್ತಾರೆ, ನಾನು ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಹೋಗ್ರಿ, ರೋಗಗಳನ್ನು ವಾಸಿ ಮಾಡ್ರಿ, ದೆವ್ವಗಳನ್ನು ಬಿಡಿಸ್ರಿ ಮತ್ತು ನೊಂದವರನ್ನ ಸಂತೈಸ್ರಿ, ಉಚಿತವಾಗಿ ಕೊಟ್ಟಿದ್ದೇನೆ, ಉಚಿತವಾಗಿ ಕೊಡ್ರಿ ಅನ್ನುವಂಥ ಮಾತು.
ದೇವರು ನಮಗೆ ಅಧಿಕಾರ ಅಂತ ಹೇಳಿದ್ರೆ ಕೇವಲ ಯಾವುದೋ ಅಂತಸ್ತು ಮಾತ್ರ ಅಲ್ಲ, ನಮಗೆ ಕೊಟ್ಟಿರುವಂತಹ ವಿದ್ಯೆಗಳು ಸಹ ಅಧಿಕಾರಗಳು. ನಮಗೆ ಕೊಟ್ಟಿರುವಂತಹ ಯಾವುದೇ ಸ್ಥಾನಮಾನಗಳು, ನಮಗೆ ಕೊಡಲ್ಪಟ್ಟಂತಹ ಯಾವುದೇ ಗೌರವ ಅವೆಲ್ಲವೂ ಸಹ ದೇವರಿಂದ ನಮಗೆ ಸಿಕ್ಕಲ್ಪಟ್ಟಂತಹ ಒಂದು ದೊಡ್ಡ ಕೊಡುಗೆ. ಅವುಗಳನ್ನ ಉಪಯೋಗಕ್ಕೆ ತರುವುದಕ್ಕೆ ದೇವರ ಆಜ್ಞಾಪಿಸ್ತಾರೆ, ನೀವು ಹೋಗ್ರಿ ಅಂತ ಅಲ್ವಾ? ಬಚ್ಚಿಟ್ಕೊಳ್ಬೇಡ್ರಿ, ಹೊರಗೆ ಕೊಡ್ರಿ. ನಿಮಗಾಗಿ ಕೊಟ್ಟಂತವರ ನಿಮಗಾಗಿ ಅಲ್ಲ, ಇತರರಿಗಾಗಿ ಅಂತ. ಒಂದು ವೇಳೆ ಇಲ್ಲಿ ಮಿಷನ್ ಹಾಸ್ಪಿಟ್ಲ್ ಇಲ್ಲಿ ಪ್ರಾರಂಭವಾಗಿದೆ ಅಂತಂದ್ರೆ ಅದಕ್ಕೆ ಮಿಷನ್ ಇದೆ, ನಿಯೋಗ ಇದೆ ಅಂತ ಅಲ್ವಾ? ಹೆಸರಲ್ಲೇ ನಿಯೋಗ ಅಂತಿದೆ. ನಿಯೋಗ ಏನು ಅಂತಂದ್ರೆ ಎಲ್ಲರನ್ನ ಆದರಿಸುವಂತ, ಎಲ್ಲರಿಗೆ ಆರೋಗ್ಯ ನೀಡುವಂತ, ಎಲ್ಲರನ್ನ ಸಂತೈಸುವಂತ. ಇವತ್ತು ನಾವು ಹೋಮ್ ಕೇರ್ ಮತ್ತೆ ಆಪ್ಥಾಲ್ಮಿಕ್ ಡಿಪಾರ್ಟ್ಮೆಂಟ್ ಅನ್ನ ಓಪನ್ ಮಾಡ್ತಾ ಇದ್ದೇವೆ. ಒಂದು, ಇವತ್ತಿನ ದಿನದಲ್ಲಿ ಆಸ್ಪತ್ರೆಗೆ ಬರಲಾರ್ದಂಥ ಅನೇಕ ನೊಂದಂತಹ ಜನರಿದ್ದಾರೆ. ಒಂದು ವೇಳೆ ಹಣದ ಆರ್ಥಿಕವಾದಂತಹ ಸಹಾಯ ಇಲ್ಲದೆ ಇರ್ಬೋದು, ಅಥವಾ ಬರಲಿಕ್ಕಾಗ ಆಗದಂಥ ಸ್ಥಿತಿ ಇರ್ಬೋದು, ಕರೆತರುವವರು ಇಲ್ಲದಂಥ ಸ್ಥಿತಿ ಇರ್ಬೋದು. ಆದರೆ ಅಲ್ಲಿಗೆ ಸಂಧಿಸಿ ಆರೋಗ್ಯ ನೀಡುವಂತಹ ವಿಚಾರ ಅದು ದೊಡ್ಡದಾದಂತಹ ಒಂದು ಸೇವೆ. ನಮ್ಮ ಕ್ರೈಸ್ತ ಸಮುದಾಯದಲ್ಲಿ ಒಂದು ಪ್ರೀಚಿಂಗ್ ಮತ್ತು ಟೀಚಿಂಗ್, ಹೀಲಿಂಗ್, ಇವು ಮೂರು ಬಹಳ ಪ್ರಾಮುಖ್ಯ. ಒಂದು ಬೋಧಿಸುವಂಥದ್ದು, ಮತ್ತೊಂದು ಉಪದೇಶ ಮಾಡುವಂಥದ್ದು, ಮತ್ತೊಂದು ಏನಂತಂದ್ರೆ ಹೀಲಿಂಗ್ ವಿಭಾಗ, ಅಂದ್ರೆ ಆರೋಗ್ಯ ನೀಡುವಂಥದ್ದು. ಆರೋಗ್ಯ ಕೇವಲ ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿಯೂ ಸಹ ಒಬ್ಬ ವ್ಯಕ್ತಿಗೆ ಬಲ ತುಂಬುವಂಥ ಅಡಕವಾದಂಥ ವಿಚಾರ. ಅದೇ ರೀತಿ ಜೊತೆಗೆ ಇರುವಂಥದ್ದು ಮತ್ತೊಂದು ಆಪ್ಥಾಲ್ಮಿಕ್ ಡಿಪಾರ್ಟ್ಮೆಂಟ್ ಅದು. ಒಂದು ವೇಳೆ ದೃಷ್ಟಿ ಕೊಡುವಂತಹ ಅಥವಾ ಬೆಳಕು ನೀಡುವಂತಹ ಸ್ಥಿತಿ ಅದು. ಒಬ್ಬ ವ್ಯಕ್ತಿಗೆ ದೃಷ್ಟಿ ನೀಡುವುದು ಅಂತಂದ್ರೆ ಜೀವನ ಕೊಟ್ಟ ಹಾಗೆ. ನಮಗೆಲ್ಲ ಇವತ್ತಿನ ದಿನ ಒಂದು ಹೆಸರು ಗೊತ್ತಿದೆ ಅಲ್ವಾ? ನಮಗೆ ಗೊತ್ತಿಲ್ಲ, ನಮ್ಮ ಪ್ರಧಾನಮಂತ್ರಿಯವರು ಹೆಸರು ಗೊತ್ತಿದೆ, ಯಾರ್ಯಾರು ಗೊತ್ತಲ್ವಾ? ಏನಂತ ಇದೆ? ಮೋದಿಯವರು ಅಂತ. ನಮಗೆ ಚಿಕ್ಕವರಾಗಿದ್ದಾಗ ಮೋದಿ ಅಂತ ಇನ್ನೊಬ್ಬರ ಹೆಸರಿತ್ತು ಅಲ್ವಾ? ನಿಮಗೆ ನೆನಪಿರ್ಬೋದು, ವಯಸ್ಸಾದವರಿಗೆ ನೆನಪಿರುತ್ತೆ. ಮಕ್ಕಳಿಗೆ ಈಗಿನ ಯೌವನಸ್ಥರಿಗೆ ಗೊತ್ತಿಲ್ಲ. ಆಗ ಮೋದಿ ಅಂತ ಹೇಳಿದ್ರೆ ಅವರು ದೃಷ್ಟಿ ಕೊಟ್ಟಂತ ಒಬ್ಬ ದೇವರು ಅಂತ, ಜನರಿಗೆ ದೃಷ್ಟಿ ಕೊಟ್ಟಂತಹ ದೇವರು. ಒಂದು ವೇಳೆ ಯಾರ್ಯಾರಿಗೆ ದೃಷ್ಟಿ ಇರಲಿಲ್ವೋ ಅಂಥವರಿಗೆ ಶಸ್ತ್ರಚಿಕಿತ್ಸೆಯ ಮೂಲಕ, ಉಚಿತವಾಗಿ ಶಸ್ತ್ರಚಿಕಿತ್ಸೆಯ ಮೂಲಕವಾಗಿ ಜನರಿಗೆ ದೃಷ್ಟಿ ಕೊಟ್ಟಂತಹ ಒಬ್ಬ ಮಹಾನ್ ವ್ಯಕ್ತಿ. ಇವತ್ತು ಆ ವ್ಯಕ್ತಿಯನ್ನ ನಾವು ಹೆಚ್ಚು ನೆನಪು ಮಾಡ್ಕೊಳ್ಳೋದಿಲ್ಲ. ಆಗಿನ ಕಾಲದಲ್ಲಿ ನೀವು ಹಳ್ಳಿಯಲ್ಲಿ ಜನರನ್ನ ಕೇಳಿ ಮೋದಿ ಅಂತಂದ್ರೆ ದೇವರಿದ್ದ ಹಾಗೆ ಅಂತ ಕಂಡುಕೊಟ್ಟಂತಹ ಒಬ್ಬ ದೊಡ್ಡ ವೈದ್ಯ, ದೊಡ್ಡ ವೈದ್ಯ. ಅಂಥವರ ನಿಮಿತ್ತವಾಗಿ ಅನೇಕ ಕಡೆ ಇಂಥ ಕಣ್ಣು ನೀಡುವಂಥ ಅಥವಾ ಕ್ಯಾಂಪ್ಗಳು ಪ್ರಾರಂಭ ಆಗ್ತದೆ ಅಲ್ವಾ? ಒಂದು ವೇಳೆ ಐ ಕ್ಯಾಂಪ್ಗಳು ಪ್ರಾರಂಭ ಆಗ್ತದೆ, ಹಳ್ಳಿಗಳಲ್ಲಿ ಐ ಕ್ಯಾಂಪ್ಗಳು ಪ್ರಾರಂಭ ಆಗ್ತದೆ. ನಮ್ಮಲ್ಲೂ ಸಹ ಚಾಮರಾಜನಗರ ಭಾಗದಲ್ಲಿ ಕೊಯಮತ್ತೂರಿನ ಒಂದು ಅರವಿಂದ ಆಸ್ಪತ್ರೆ ಅನ್ನುವಂಥದ್ದು ಬಂದು ಅಲ್ಲಿ ಟ್ರೀಟ್ಮೆಂಟ್ ನೀಡ್ತಾರೆ. ಅಲ್ಲಿರುವಂಥ ಹಳ್ಳಿ ಜನರೆಲ್ಲ ಅವರಿಗೆ ಉಚಿತವಾಗಿ ಕಣ್ಣಿನ ಪೊರೆಯನ್ನು ತೆಗೆಯುವಂಥದ್ದು, ಅವರಿಗೆ ಬೇಕಾದ ಶಸ್ತ್ರಚಿಕಿತ್ಸೆಯನ್ನು ನೀಡುವುದರ ಮೂಲಕ ಎಷ್ಟೋ ಜನರಿಗೆ ಅದೊಂದು ದೊಡ್ಡ ಸೇವೆಯಾಗಿ ಮಾರ್ಪಟ್ಟಂಥ ಸ್ಥಿತಿ. ಪ್ರಿಯರೇ, ಒಂದು ವೇಳೆ ಹೋಮ್ ಕೇರ್ ಮತ್ತು ಆಪ್ಥಾಲ್ಮಿಕ್ ಡಿಪಾರ್ಟ್ಮೆಂಟ್ ಇದು ದೊಡ್ಡದಾದಂಥ ಕಾರ್ಯ. ನಮಗೆ ಅದೊಂದು ಏನು ಇಲ್ಲ ಅಂತ ಅನ್ನಿಸ್ಬೋದು, ಆದರೆ ಅದರ ಕಾರ್ಯಕ್ಷಮತೆ ತುಂಬ ವಿಶಾಲವಾದಂಥದ್ದು, ಎಲ್ಲರಿಗೆ ಅವಶ್ಯಕವಾದಂಥ ಒಂದು ಕಾರ್ಯಕ್ರಮ. ದೇವರು ನಿಜವಾಗಿ ಡಾಕ್ಟರ್ ಸುಶೀಲ್ ಜತನ್ ಅವರ ಆಲೋಚನೆಯಲ್ಲಿ ತಂದದ್ದು ದೊಡ್ಡದು. ಅದಕ್ಕೆ ಹೇಳಿದೆ, ದೇವರು ನಮಗೆ ವರ ಕೊಟ್ಟಿದ್ದಾನೆ, ಅದೊಂದು ದೊಡ್ಡ ಅಧಿಕಾರ. ನಾವು ಹೇಗೆ ಉಪಯೋಗ ಮಾಡ್ತೀವೋ ಅದು ಬಹಳ ಪ್ರಾಮುಖ್ಯ. ಯಾವುದನ್ನೇ ಆದರೂ ನನಗಾಗಿ ಮಾತ್ರ, ಸಮುದಾಯಕ್ಕಾಗಿ ಒಬ್ಬರಿಗೆ ಸಹಾಯ ಮಾಡುವಂಥ ಆಲೋಚನೆ ಮಾಡೋದಾದರೆ ಅದು ದೇವರು ನಮಗೆ ಕೊಟ್ಟಂಥ ಆಶೀರ್ವಾದದ ಜೀವನವನ್ನು ನಾನು ಜಗತ್ತಿಗೆ ಹಂಚಿಕೊಳ್ಳುವಂಥ ರೀತಿ. ಒಂದು ವೇಳೆ ಅಂಥದಕ್ಕೆ ಡಾಕ್ಟರ್ ಅವರು ಪ್ರಯತ್ನ ಮಾಡಿ ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಇಡೀ ವರ್ಷದಲ್ಲಿ, ಈ 101ನೇ ವರ್ಷದಲ್ಲಿ ಅವರು ಹಾಕಿಕೊಳ್ಳುವಂಥ ಆಲೋಚನೆಗಳು ಅಥವಾ ಯೋಜನೆಗಳು ದೇವರು ಕೈಗೂಡಿಸಿಕೊಳ್ಳಿ. ಈ ಕಾರ್ಯಕ್ರಮ ಇದು ಮನೆ ಮನೆಗೆ ತಲುಪುವಂಥ ಕಾರ್ಯಕ್ರಮವಾಗಿದೆ. ಒಂದು ವೇಳೆ ಅಂಧರಿಗೆ, ದೃಷ್ಟಿ ಇಲ್ಲದವರಿಗೆ ದೃಷ್ಟಿ ಕೊಡುವಂಥ ಒಂದು ದೊಡ್ಡ ಕಾರ್ಯಕ್ರಮಗಳು ನೆರವೇರಲಿ. ಮನೆಯನ್ನು ಸಂಧಿಸುವಂಥ ಅಥವಾ ಹೋಮ್ ಕೇರ್ ನೀಡುವಂಥ ಒಂದು ದೊಡ್ಡ ವೈಶಾಲ್ಯವಾದ, ಹೃದಯ ವೈಶಾಲ್ಯವಾದಂಥ ಕಾರ್ಯಕ್ರಮ ಆಸ್ಪತ್ರೆಯಿಂದ ಹೊರಗೆ ನಡೆದು, ಆಸ್ಪತ್ರೆ ಸಮುದಾಯದಲ್ಲಿ ಮತ್ತು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಒಂದು ಮಾದರಿಯ ಆಸ್ಪತ್ರೆಯಾಗಿ ಅದು ಪ್ರಸಿದ್ಧಿಗೆ ಬಂದು ದೇವರಿಗೆ ಮಹಿಮೆಪಡಿಸಲಿ ಎಂಬುದಾಗಿ ನಾನು ಆಶಿಸ್ತೇನೆ. ಮತ್ತೊಮ್ಮೆ.
ಅಧ್ಯಕ್ಷತೆಯನ್ನು ವಹಿಸಿದ್ದ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಸುಶೀಲ್ ಜತ್ತಣ್ಣ ಮಾತನಾಡಿ, ಹಾಸಿಗೆ ಹಿಡಿದಿರುವ ರೋಗಿಗಳು, ವೃದ್ಧರು ಆರೋಗ್ಯ ತಪಾಸಣೆ ನಡೆಸಲು ಆಸ್ಪತ್ರೆಗೆ ಬರಲು ಸಾಧ್ಯವಾಗುತ್ತಿಲ್ಲ. ಆದುದರಿಂದ ಹೋಮ್ ಕೇರ್ ಸರ್ವಿಸ್ ಇಂದಿನ ಅತಿ ಅಗತ್ಯವಾಗಿದೆ. ಅದನ್ನು ಗುರುತಿಸಿಯೇ ನಮ್ಮ ಆಸ್ಪತ್ರೆಯಲ್ಲಿ ಈ ಸೇವೆಯನ್ನು ಆರಂಭಿಸಲಾಗಿದೆ. ನಮ್ಮ ಹೋಮ್ ಕೇರ್ ಸೇವೆಯಲ್ಲಿ ನರ್ಸಿಂಗ್ ಕೇರ್, ಫಿಸಿಯೋಥೆರಪಿ ನೀಡಲಾಗುವುದು. ಅದೇ ರೀತಿ ಔಷಧಿಗಳನ್ನು ಕೂಡ ಮನೆಗೆ ತಲುಪಿಸಲಾಗುತ್ತದೆ. ಇಡೀ ಜಿಲ್ಲೆಯಲ್ಲಿ ಪ್ರಥಮ ಎಂಬಂತೆ ವೈದ್ಯರೇ ಮನೆ ಮನೆಗೆ ತೆರಳಿ ಪರೀಕ್ಷೆ ಮಾಡಲಿದ್ದಾರೆ. ಆರಂಭದಲ್ಲಿ ಮಧ್ಯಾಹ್ನ 3 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಸಮಯ ನಿಗದಿಪಡಿಸಲಾಗಿದ್ದು, ಮುಂದೆ ಅವಧಿಯನ್ನು ವಿಸ್ತರಿಸಲು ಯೋಜಿಸಲಾಗಿದೆ ಎಂದು ತಿಳಿಸಿದರು.
ಮೊದಲನೆಯ ಘಟಕ ಲೊಂಬಾರ್ಡ್ ಹೋಮ್ ಕೇರ್ ಸರ್ವಿಸಸ್ ಹಾಗೂ ಎರಡನೇದಾಗಿ ಆಪ್ಥಮಾಲಜಿ ಡಿಪಾರ್ಟ್ಮೆಂಟ್. ಸಂತೋಷ ಯಾಕಂತ ಹೇಳಿದರೆ, ನಮ್ಮ ದೇಶದಲ್ಲಿ ಈಗ ಸಾಧಾರಣ 14 ಕೋಟಿ ಜನರು ಅವರು 60 ವರ್ಷಗಳಿಂದ ಹೆಚ್ಚಿನವರಾಗಿದ್ದಾರೆ. ಸೀನಿಯರ್ ಸಿಟಿಸನ್ಸ್ ಅಂತ ನಾವು ಹೇಳ್ತೇವೆ. 14 crores of senior citizens in the country. ಉಡುಪಿಯಲ್ಲಿ ಕೂಡ ಹೆಚ್ಚಿನವರು ಸೀನಿಯರ್ ಸಿಟಿಸನ್ಸ್ ಅವರು ಇದ್ದಾರೆ. ಇವರಿಗೆ ಒಂದು ಸಮಸ್ಯೆ ಇರ್ತದೆ. ಅದೇನಂತ ಹೇಳಿದ್ರೆ, ಕಾರಣಾಂತರಗಳಿಂದ ಹಲವಾರು ಜನಗಳಿಗೆ ಆಸ್ಪತ್ರೆಗೆ ಬರಲು ಅಷ್ಟು ಸುಲಭವಿಲ್ಲ, ಕಷ್ಟವಾಗ್ತದೆ. ಟ್ರಾನ್ಸ್ಪೋರ್ಟ್ ಇರುವುದಿಲ್ಲ, ಮನೆಯಲ್ಲಿ ಯಾರು ರಿಲೇಟಿವ್ಸ್, ಕುಟುಂಬದವರು ಇರುವುದಿಲ್ಲ, ಒಂಟಿಯಾಗಿ ಕೆಲವರು ಇರ್ತಾರೆ, ಪ್ರಾಯಸ್ಥರಾಗಿದ್ದಾರೆ, ಕೆಲವರು ಬೆಡ್ ರಿಡನ್ ಆಗಿ ಕೂಡ ಇದ್ದಾರೆ. ಇವರಿಗೆ ಬ್ಲಡ್ ಟೆಸ್ಟ್ ಮಾಡೋದು ಯಾರು, ಹೇಗೆ ಮಾಡೋದು, ಇವರಿಗೆ ನರ್ಸಿಂಗ್ ಕೇರ್ ಏನು ಮಾಡೋದು, ಹೇಗೆ ಕೊಡೋದು, ಇವರಿಗೆ ಫಿಸಿಯೋಥೆರಪಿ ಬೇಕಾಗುತ್ತದೆ. ಅವ್ರ ಆಸ್ಪತ್ರೆಗೆ ದಿವಸಾಗ್ಲೂ ಬರ್ಲಿಕ್ಕೆ ಆಗತ್ತಾ? ಇಲ್ಲ. ಅದು ಮಾತ್ರವಲ್ಲದೆ ಒಂದು ಡಾಕ್ಟರ್ನ ಸಲಹೆ ಬೇಕಿದ್ರೆ ಅವರು ಹೇಗೆ ಕಾಂಟ್ಯಾಕ್ಟ್ ಮಾಡೋದು? ಯಾಕಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಡಾಕ್ಟರ್ಸ್ನವರು ಹೆಚ್ಚಾಗಿ ಅಪಾಯಿಂಟ್ಮೆಂಟ್ಸ್ ಮಾತ್ರ, ಕ್ಲಿನಿಕ್ಕಿಗೆ ಹೋಗ್ಬೇಕು. ನಾವು ಸಣ್ಣದಿರುವಾಗ ಅಥವಾ 20-30 ವರ್ಷದ ಹಿಂದೆ ಡಾಕ್ಟರ್ಸ್ನವರು ಮನೆ ಮನೆಗೆ ಹೋಗಿ ಅವರು ಚಿಕಿತ್ಸೆ ಕೊಡ್ತಿದ್ರು. ಚಿಕಿತ್ಸೆ ಮಾತ್ರವಲ್ಲದೆ ಹೋಮ್ ಡೆಲಿವರಿ ಕೂಡ ಮಾಡಿದ್ದು ಇದೆ. ಇದೇ ಮಿಷನ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಈವಾ ಲಂಬಾರ್ಡ್ ಅವರು ಸೇವೆ ಸಲ್ಲಿಸಲು ಶುರು ಮಾಡಿದಾಗ ಅವರು ಮನೆ ಮನೆಗೆ ಹೋಗಿ ಚಿಕಿತ್ಸೆ ಮಾತ್ರವಲ್ಲ, ಹೋಮ್ ಡೆಲಿವರಿ ಕೂಡ ಮಾಡ್ತಾ ಇದ್ರು. ಅದರಿಂದ ಹೋಮ್ ಕೇರ್ ಅದು ನಿಜವಾಗಿ ಈಗಿನ ಅವಶ್ಯಕತೆ. It's the need of the hour. ಇದನ್ನು ನಾವು ರೆಕಗ್ನೈಸ್ ಮಾಡಿ, ಇದನ್ನು ನಾವು ಗುರುತಿಸಿ, ನಾವು ಹೋಮ್ ಕೇರ್ ಸರ್ವಿಸ್ ಅನ್ನು ಶುರು ಮಾಡಲಿಕ್ಕಿದ್ದೇವೆ. ಈ ಹೋಮ್ ಕೇರ್ ಸರ್ವಿಸ್ ಅಲ್ಲಿ ಏನೆಲ್ಲ ಸಿಗ್ತದೆ ಅಂತ ಹೇಳಿದರೆ, ಬ್ಲಡ್ ಟೆಸ್ಟ್ ಅದನ್ನು ನಾವು ಮನೆಗೆ ಹೋಗಿ ತಗೊಳ್ತೇವೆ, ನರ್ಸಿಂಗ್ ಕೇರ್, ಫಿಸಿಯೋಥೆರಪಿ, ಅದು ಮಾತ್ರವಲ್ಲದೆ ಕೆಲವು ಸತ್ತಿಗೆ ಔಷಧಿ ಬೇಕು, ಮೆಡಿಸಿನ್ಸ್, ಅದನ್ನು ಕೂಡ ಅವರು ವಾಟ್ಸ್ಆಪ್ ಮಾಡಿದ್ರೆ ನಾವು 3 ಮತ್ತೆ 5 ಗಂಟೆ ನಡುವಲ್ಲಿ ಅವರ ಮನೆಗೆ ಅದನ್ನು ಹೋಗಿ ತಲುಪಿಸ್ತೇವೆ. ಇದು ಮಾತ್ರವಲ್ಲದೆ ಪ್ರಥಮ ಬಾರಿಗೆ ಉಡುಪಿಯಲ್ಲಿ ಯಾವ ಆಸ್ಪತ್ರೆ ಸಹ ಇದು ಶುರು ಮಾಡಲಿಲ್ಲ. ಏನಂತ ಹೇಳಿದ್ರೆ GP home visits. ನಾನು ಮೊನ್ನೆ ಒಂದೆರಡು ವಾರದ ಮೊದಲು ಸೀನಿಯರ್ ಸಿಟಿಸನ್ಸ್ ಫೋರಮ್ ಅಲ್ಲಿ ನಾನು ಅವರನ್ನು ಉದ್ದೇಶಿಸಿ ಮಾತಾಡಿದಾಗ ಅವ್ರದ್ದು ಒಂದೇ ಕೊರೆ, ನಮಗೆ ಡಾಕ್ಟರನ್ನು ನೋಡ್ಲಿಕ್ಕೆ ಈಗ ಬಹಳ ಕಷ್ಟವಾಗ್ತದೆ, ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕಲ್ವಾ ಡಾಕ್ಟ್ರೆ ಅಂತ. ಈಗ ನಮ್ಮ ಆಸ್ಪತ್ರೆಯಿಂದ ಡಾಕ್ಟರ್ ಗಣೇಶ್ ಕಾಮತ್ ಅವರು ಮನೆಗೆ ಹೋಗಿ ಚಿಕಿತ್ಸೆಯನ್ನು ಕೊಡ್ಲಿಕ್ಕೆ ಸಿದ್ಧರಿದ್ದಾರೆ.
ಇಡೀ ದಿವಸದಲ್ಲಿ ಆಗುದಿಲ್ಲ. ಈಗ ಶುರು ಮಾಡುವಾಗ 3ರಿಂದ 5 ಗಂಟೆ ತನಕ. ಒಂದು ವೇಳೆ ಅದು ಸರ್ವಿಸ್ ಅದು ಒಳ್ಳೆಯದಾಗಿ ಉಪಯೋಗಿಸಿದರೆ ನಾವು ಅದನ್ನು ವಿಸ್ತಾರಗೊಳಿಸ್ತೇವೆ, ಇನ್ನೂ ಹೆಚ್ಚು ಮಾಡ್ತೇವೆ. ಇದು ಈಗ ಸ್ಟಾರ್ಟಿಂಗ್ ಟೈಮಲ್ಲಿ ಸಣ್ಣ ರೀತಿಯಲ್ಲಿ ನಾವು ಶುರು ಮಾಡ್ತೇವೆ. ಅದರ ಸಕ್ಸಸ್ ಮೇಲೆ ನಾವು ಅದನ್ನು ಮುಂದುವರಿಸ್ತೇವೆ. ಇನ್ನೊಂದು ಘಟಕ ಏನಂತ ಹೇಳಿದ್ರೆ ಆಫ್ಥಮಾಲಜಿ ಡಿಪಾರ್ಟ್ಮೆಂಟ್, ಕಣ್ಣಿನ ನೇತ್ರಾಲಯ ಚಿಕಿತ್ಸೆ. ಡಾಕ್ಟರ್ ನರೇಂದ್ರ ಶೆಣೈ ಅವರು ಹೇಳಿದ ಹಾಗೆ ಒಂದನ್ನೊಂದು ಕಾಲದಲ್ಲಿ ಮಿಷನ್ ಆಸ್ಪತ್ರೆ ಅದಕ್ಕೆ ಬಹಳ ಪ್ರಸಿದ್ಧವಾಗಿತ್ತು. ಅದಕ್ಕೆ ಕಾರಣ ಒಬ್ಬರು ಒಳ್ಳೆ ಡಾಕ್ಟರ್ ಆದ ಡಾಕ್ಟರ್ ಅಶೋಕ್ ರೋನಾಡ್ ಅಂತ ಹೇಳಿ ಡಾಕ್ಟರ್ ನರೇಂದ್ರ ಶೆಣೈ ಅವರು ಹೇಳಿದರು. ಇಲ್ಲಿ ಬಹಳ ಮಟ್ಟಿಗೆ ಕ್ಯಾಂಪ್ಸ್ ಎಲ್ಲ ನಡೀತಿತ್ತು. ಕ್ರಿಸ್ಟಫರ್ ಬ್ಲಿಂಡನ್ ಮಿಷನ್ ಅವರು ಇಲ್ಲಿಗೆ ಸಪೋರ್ಟ್ ಕೊಡ್ತಿದ್ರು, ಕ್ಯಾಂಪ್ಸ್ ನಡೆಸಲಿಕ್ಕೆ. ಹಲವಾರು ಹಳ್ಳಿಗಳಿಗೆ ಹೋಗಿ ಬಿಷಪರು ಮೋಡಿಯವರ, ಡಾಕ್ಟರ್ ಮೋಡಿಯವರ ವಿಷಯ ಮಾತಾಡಿದರು. ಅವರ ವಿಷಯ ನಾನು ಕೂಡ ಕೇಳಿದ್ದೇನೆ. ತುಂಬಾ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ರು. ಆಗ ಅವರು ಮಾಡ್ತಾ ಇದ್ರು. ಆದ್ರೆ ಒಂದನ್ನು ನಾವು ಯಾವಾಗಲೂ ಗುರುತಿಸ್ಬೇಕಂತ ಹೇಳಿದ್ರೆ, ಅವರು ತೀರಿ ಹೋದ ಮೇಲೆ ಇಲ್ಲಿಗೆ ಬಂದದ್ದು ನೇತ್ರ ಚಿಕಿತ್ಸೆಯ ತಜ್ಞರಾದ ಡಾಕ್ಟರ್ ನರೇಂದ್ರ ಶೆಣೈ ಅವರ ಸೇವೆಯನ್ನು ನಾವು ಗುರುತಿಸಬೇಕು. ಅವರಿಗೆ ಕಾರಣಾಂತರಗಳಿಂದ 100% ಇಲ್ಲಿ OPD ಎಲ್ಲ ಆಸ್ಪತ್ರೆಗೆ ಕೊಡ್ಲಿಕ್ಕೆ ಆಗಲಿಲ್ಲ. ಆದರೆ ಒಂದು ನಾನು ಗ್ಯಾರಂಟಿ ಹೇಳ್ತೇನೆ, ಅವರು ನಮ್ಮ ಪೇಷಂಟ್ಸ್ಗೆ 100% ಕೇರ್ ಕೊಟ್ಟಿದ್ದಾರೆ. ಡಾಕ್ಟರ್ ನರೇಂದ್ರ ಶೆಣೈ, ಡಾಕ್ಟರ್ ನರೇಂದ್ರ ಶೆಣೈ ಅವರೇ, ನಾವು ಅದನ್ನು ಎಂದಿಗೂ ಮರೆಯುವುದಿಲ್ಲ. ಅದು ಮಾತ್ರವಲ್ಲದೆ ನಿಮ್ಮ ಸಲಹೆ, ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಇನ್ನೂ ಕೂಡ ನೀವು ಇಲ್ಲಿ ಈ ಮಿಷನ್ ಆಸ್ಪತ್ರೆಯಲ್ಲಿ ಇರಬೇಕು. ಆ ಸಲಹೆ ಯಾಕಂತ ಹೇಳಿದ್ರೆ ಅವರು ಉಡುಪಿಯಲ್ಲಿ ಪ್ರಸಿದ್ಧವಾದ ಆಪ್ಥಮಾಲಜಿಸ್ಟ್. ಇನ್ನು ಬರುವವರು ಡಾಕ್ಟರ್ ಆರ್ಥರ್ ರಾಡ್ರಿಗಸ್. ಇಲ್ಲಿ ನಮ್ಮದೇ ಆದ ಲಂಬಾರ್ಡ್ ಮೆಮೋರಿಯಲ್ ಆಸ್ಪತ್ರೆಯಲ್ಲಿ ಪ್ರತಿ ದಿವಸ OPD between 9 and 1 ಇಲ್ಲಿ ನಡೆಸ್ತಾ ಇದ್ದಾರೆ, ಮಂಡೇ ಟು ಸ್ಯಾಟರ್ಡೆ. ಸೊ ಯಾರಾದರೂ ಕೂಡ OPD ಕನ್ಸಲ್ಟೇಷನ್ಗೆ ಇಲ್ಲಿ ಬರ್ಬೋದು ಇನ್ನು ಮುಂದೆ. ಅವರ ನಿಜವಾದ ಹೆಸರು ಹೇಳಿದ್ರೆ ಡಾಕ್ಟರ್ ಫ್ರಾನ್ಸಿಸ್ ಎವರಿಕ್ ಆರ್ಥರ್ ರಾಡ್ರಿಗಸ್. ಇವರನ್ನು ಮಿಂಚಿನ ಆಸ್ಪತ್ರೆಯಲ್ಲಿ ಅವರು ಫಾದರ್ ಮುಲ್ಲರ್ಸಲ್ಲಿ HOD ಆಗಿ ಅವರಿದ್ರು. ಆಗ ಇವರನ್ನು ಡಾಕ್ಟರ್ ಫಿಯರ್ ಅಂತ ಕರೀತಿದ್ರು, FEAR. ಆದರೆ ಅವರು ಡಾಕ್ಟರ್ ಫಿಯರ್ ಅಲ್ಲ, ನಿಜವಾಗಿ ಅವರಷ್ಟು ಹಂಬಲ್, ಸಿಂಪಲ್ ಪರ್ಸನ್ ಅನ್ನು ನಾನು ನೋಡಲಿಲ್ಲ. ಅವರು ಹೇಳಿದ ಒಂದೇ ಅಂತ ಹೇಳಿದ್ರೆ, ನನಗೆ ಚಾರಿಟಿ ಮಾಡಬೇಕು, ಮಿಷನ್ ಆಸ್ಪತ್ರೆ ಚಾರಿಟಿ ಮಾಡ್ತಾರೆ, ನಾನು ಕೂಡ ನಿಮ್ಮ ಸಹಯೋಗಿಯಾಗಿ ನಿಮ್ಮೊಟ್ಟಿಗೆ ಆ ಆಪ್ಥಮಾಲಜಿ ಡಿಪಾರ್ಟ್ಮೆಂಟ್ ಅನ್ನು ನಾವು ಹಳ್ಳಿ ಹಳ್ಳಿಗೆ ತಗೊಂಡೋಗ್ಬೇಕು. ಆದಷ್ಟು ನಾವು ಅವರಿಗೆ ಕಡಿಮೆ ಕ್ರಯದಲ್ಲಿ ನಾವು ಅದನ್ನು ಆ ಸೇವೆಯನ್ನು ಮಾಡಬೇಕು. ಪ್ರತಿ ದಿವಸ ಕೂಡ ನಾನು OPD ಮಾಡ್ತೇವೆ ಅಂತ ಹೇಳಿದರು. ಸೊ ಡಾಕ್ಟರ್ ಆರ್ಥರ್ ರಾಡ್ರಿಗಸ್ ಅವರೇ, ನಿಮಗೆ welcome to Mission Hospital. So ಈಗ ನಮಗೆ ಮುಂಚಿನ ಆ ಆಫ್ಥಮಾಲಜಿ ಡಿಪಾರ್ಟ್ಮೆಂಟ್ ಇದು ಇನ್ನೂ ಕೂಡ ನಾವು ಅದನ್ನು ಮುಂದೆ ಬರಿಸ್ಬೇಕಂತ ಹೇಳಿ ನಮಗೆ ಆಸೆ ಇದೆ. ಇದು ಮಾತ್ರವಲ್ಲದೆ ಇನ್ನೂ ಕೂಡ ಮುಂದಿನ ಕಾಲದಲ್ಲಿ ಬೇರೆ ಬೇರೆ ಘಟಕಗಳನ್ನು ನಾವು ಸ್ಟಾರ್ಟ್ ಮಾಡಲಿಕ್ಕಿದ್ದೇವೆ. ಈಗ ನಿಮ್ಮ ಸಪೋರ್ಟಿಂದ, ನಿಮ್ಮ ಬೆಂಬಲದಿಂದ, ಇದಕ್ಕೆಲ್ಲ ಕಾರಣ ನಾನಲ್ಲ. ನಾನು ಖಂಡಿತವಾಗಿ ಹೇಳ್ತೇನೆ, ಬಿಷಪ್ ಹೇಳಿ ಡಾಕ್ಟರ್ ಸುಶೀಲ್ ಜತನ್ ಇಲ್ಲ, ಸುಶೀಲ್ ಜತನ್ ಅಲ್ಲ, ಸುಶೀಲ್ ಜತನ್ ಇಲ್ಲಿ ಖಾಲಿ ಒಂದು ಸೇವೆ ಮಾಡುವರು. ಇದಕ್ಕೆಲ್ಲ ಕಾರಣ ನಮ್ಮ ಸಿಬ್ಬಂದಿ ವರ್ಗದವರು, ಅವರ ಕೆಲಸ, ಅವರ ಸಪೋರ್ಟ್, ಬೆಂಬಲ, ಪ್ರೋತ್ಸಾಹ ಪ್ರತಿ ದಿವಸ ದಿವಸ ನಾನು ನೋಡ್ತಾ ಇದ್ದೇನೆ. ಏನಾದರೂ ಹೌದು, ತಪ್ಪು ಆಗ್ತದೆ, ನಾವು ಯಾರು ಪರ್ಫೆಕ್ಟ್ ಅಲ್ಲ, ತಪ್ಪು ನಾವೆಲ್ಲರೂ ಮಾಡ್ತೇವೆ. ಆದ್ರೆ ನೀವು ಮಾಡಿದ ಕೆಲಸ ನನಗೆ ಯಾವಾಗಲೂ ನಾನು ನಿಮಗೆ ಎಲ್ಲರಿಗೂ ಅಭಾರಿ ಆಗಿದ್ದೇನೆ. ಅದು ಮಾತ್ರವಲ್ಲದೆ ಇಂದಿನ ಮುಂದಿನ ಕಾರ್ಯಕ್ರಮಗಳಲ್ಲಿ ಕೂಡ, ಮುಂದಿನ ಘಟಕಗಳಲ್ಲಿ ಕೂಡ ನೀವು ಅದೇ ಸಹಕಾರವನ್ನು ಕೊಡಬೇಕು. ನಿಮ್ಮೆಲ್ಲರನ್ನೂ ದೇವರು ಆಶೀರ್ವಾದಿಸಲಿ. ನಮ್ಮ ಮಾಧ್ಯಮರು ಪ್ರತಿನಿಧಿಗಳು ಬಂದಿದ್ದಾರೆ.
ಮುಖ್ಯ ಅತಿಥಿಯಾಗಿ ಆಸ್ಪತ್ರೆ ನೇತ್ರತಜ್ಞರಾದ ಡಾಕ್ಟರ್ ನರೇಂದ್ರ ಶೆಣೈ, ಡಾಕ್ಟರ್ ಅಥರ್ ರೋಡಿಗಸ್ ಮಾತನಾಡಿದರು. ಸಿಎ ಕರ್ನಾಟಕ ದಕ್ಷಿಣ ಧರ್ಮ ಪ್ರಾಂತ್ಯದ ಮಹಿಳಾ ಅನೋನ್ಯ ಕುಟುಂಬದ ಅಧ್ಯಕ್ಷೆ ಭಾರತಿ ಹೇಮಚಂದ್ರ, ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ಕಾಮತ್, ರೆವರೆಂಡ್ ಐವನ್ ಸೊನ್ಸ್ ಉಪಸ್ಥಿತರಿದ್ದರು. ಬಿಎಸ್ಸಿ ನರ್ಸಿಂಗ್ ಕಾಲೇಜಿನ ಅಸೋಸಿಯೇಟ್ ಪ್ರೊಫೆಸರ್ ಸೆಲೆಸ್ಟಿನ್ ಸುಸನ್ ಸ್ವಾಗತಿಸಿದರು. ಆಸ್ಪತ್ರೆಯ ಪಿಆರ್ಒ ರೋಹಿ ರತ್ನಾಕರ್ ವಂದಿಸಿದರು. ಲಿಯೋನಾ ಸೆಲೇಟಾ ಕಾರ್ಯಕ್ರಮ ನಿರೂಪಿಸಿದರು.